ಸರ್ಕಾರ ಜನಗಣತಿ ಮಾಡ್ತಾ ಇರೋದು ಒಳ್ಳೆಯದು. ನಮ್ಮ ಇಂಡಿಯಾದಲ್ಲಿ ನಾವು ಎಷ್ಟು ಜನ ಇದ್ದೀವಿ, ಸ್ಟೇಟ್ ವೈಸ್ ಎಷ್ಟು ಜನ ಇದ್ದೀವಿ ಅನ್ನೋದು ಗೊತ್ತಾದರೆ ನಮಗೂ ಒಳ್ಳೇದಲ್ವ? ಒಂದು ಪಾಪ್ಯುಲೇಷನ್ ಗೊತ್ತಾದರೆ ಯಾವ್ಯಾವ ಜಾತಿ ಎಷ್ಟೆಷ್ಟಿದೆ, ಏನೇನಿದೆ ಅನ್ನೋದು ಎಲ್ಲ ಗೊತ್ತಾಗೋದು ತುಂಬ ಒಳ್ಳೆಯದು. ತುಂಬ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಮುಂಚೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಮನಮೋಹನ್ ಸಿಂಗ್ ಅವರು ಇದ್ದಾಗೂ ಇದನ್ನು ಮಾಡಿದರು. 2011ರಲ್ಲೋ ಏನೋ ಮಾಡಿಸಿದ್ರು ಇದನ್ನು. ಈಗಲೂ ಮಾಡೋದು ಒಳ್ಳೇದೇ. ಅದು ಎವ್ರಿ 10 ಇಯರ್ಸ್ ಒನ್ಸು ಮಾಡೋದು ಒಳ್ಳೇದೇ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಈಗ
ಇದು ಯಾರನ್ನ ಏನಾರ ಮಾತಾಡ್ಕೊಳ್ಳಿ, ಅದೇನು ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ. ಜಾತಿ ಜನಗಣತಿಯನ್ನು ಮಾಡೋದು ಉತ್ತಮವಾದಂಥದ್ದು. ಯಾರು ಅದರ ವಿರುದ್ಧವಾಗಿ ಮಾತಾಡ್ತಾರೋ, ಜಾತಿ ಜನಗಣತಿ ಮಾಡಬಾರದು ಅಂತ ವಿರುದ್ಧವಾಗಿ ಮಾತಾಡ್ತಾರೋ ಅಂಥವ್ರದ್ದು ಏನಿರುತ್ತೆ ಅಂದರೆ, ಇವಾಗ ಎಕ್ಸಾಂಪಲ್ಗೆ ನೀವೊಂದು ಕಮ್ಯುನಿಟಿಯವ್ರು ಇರ್ತೀರ, ನಾನೊಂದು ಕಮ್ಯುನಿಟಿ ಇರ್ತೀನಿ. ನಿಮ್ಮದು ಬಂದ್ಬಿಟ್ಟು ಒಂದು 5 ಲಕ್ಷ ಜನ ಇದೀವಿ ನಾವು ಅಂತ ನೀವು ಹೇಳ್ಕೊಂಡು ಸುತ್ತಾಡ್ತಾ ಇರ್ತೀರ. ನಿಮ್ಗಿರೋದೇ 2 ಲಕ್ಷ ಇರ್ತಾರೆ. ಜಾತಿ ಜನಗಣತಿ ಬಂದ್ಬಿಟ್ರೆ ಅವಾಗ ಪ್ರೂಫ್ ಆಗೋಗ್ಬಿಡುತ್ತಲ್ಲ, ನಿಮ್ದು 2 ಲಕ್ಷ ಇರೋದು 5 ಲಕ್ಷ ಅಲ್ಲ ಅಂತ ಪ್ರೂವ್ ಆಗ್ಬಿಡುತ್ತಲ್ಲ. ಅದರಿಂದ ಅವರೆಲ್ಲ ಬೇಡ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಹಂಗಲ್ಲ, ಖಂಡಿತವಾಗ್ಲೂ ಜಾತಿ ಜನಗಣತಿ ಆಗಲೇಬೇಕು. ಹಾಗೆ ಯಾರ್ಯಾರು ಎಷ್ಟೆಷ್ಟಿದ್ದಾರೆ ಏನಿದೆ ಅಂತ ಗೊತ್ತಾಗೋದು ತುಂಬ ಒಳ್ಳೆಯದು, ಉತ್ತಮವಾದಂಥ ಕೆಲಸ. ಅದೇ ಇಲ್ಲ, ನನಗೆ ತುಂಬ ಅದು ಮಾತಾಡಿದ್ರೆ ಕೋಪ ಬರುತ್ತೆ, ಬಾಯಿಗೆ ಬಂದಿದ್ದು ಮಾತಾಡ್ಬಿಡ್ತೀನಿ, ಅದನ್ನ ಎತ್ತಿ ಹಾಕೊಳ್ಳೋದು ಆಗುತ್ತೆ, ನೋವಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಸತ್ತೋದ್ರಲ್ಲ, ಉಗ್ರಗಾಮಿಗಳು ಹೊಡೆದ್ರಲ್ಲ, ಅವರೆಲ್ಲ ನಮ್ಮ ಮಕ್ಕಳು, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪಂದಿರು, ನಾವು ಆ ಥರ ತಿಳ್ಕೊಳ್ಳೋದು. ಇದು ತುಂಬ ಘೋರವಾದಂಥ ಇದು. ಇದು ನಾವು ಮಾತಾಡಿದ್ರೆ ಬೇರೆ ಥರ ಇಶ್ಯೂಗಳಾಗ್ತವೆ. ನಾವು ಮಾತಾಡೋದು ಬೇಡ, ಏನು ಬೇಡ.
ಯಾವ ಥರ ಕ್ರಮ?
ಇಷ್ಟೊತ್ತವರೆಗೂ ಸರ್ಕಾರ, ಕೇಂದ್ರ ಸರ್ಕಾರ ಇಷ್ಟೊತ್ತವರೆಗೂ ಇದನ್ನ ಏನೂ ಮಾಡದೆ, ಏನೂ ಹೇಳದೆ ಇವರು ಸುಮ್ಮನೆ ಕೈ ಕೊಟ್ಕೊಂಡು ಕುತ್ಕೊಂಡಿದಾರಲ್ಲ, ಮೊದಲು ಅವ್ರು ರಾಜೀನಾಮೆ ಮಾಡಬೇಕು ಅಂತ ನಾನು ಹೇಳ್ತೀನಿ.
ಯಾರು ರಾಜೀನಾಮೆ?
ಕೇಂದ್ರ ಸರ್ಕಾರ ರಾಜೀನಾಮೆ ಮಾಡಬೇಕು. ಇವತ್ತರೆಗೂ ಅದಕ್ಕೆ ಏನೋ ಒಂದು ತೀರ್ಮಾನ ತಗೊಂಡಿಲ್ಲ, ಏನೂ ತಗೊಂಡಿಲ್ಲ. ಏನೋ ಫ್ಲೈಟ್ಗಳು ಹತ್ತಾ ಇದ್ದಾರಂತೆ, ಇಳಿಸ್ತಾ ಇದ್ದಾರಂತೆ, ಹತ್ತೋದಂತೆ ಇಳಿಯೋದಂತೆ, ಹತ್ತೋದಂತೆ ಇಳಿಯೋದಂತೆ, ಏನೋ ಅವರು ಓಡಾಡೋದಂತೆ, ಅಲ್ಲಿ ಎಲ್ಲ ನಾಟಕಗಳು ಮಾಡುವಂಥ ಕೆಲಸ ಇದೆ. ಇಷ್ಟೊತ್ತು ಬಂದ್ಬಿಟ್ಟು ಯಾರು ಉಗ್ರಗಾಮಿಗಳು ಇದಾರೋ ಇವ್ರು ನೋಡ್ದಿದ್ದು ಅಲ್ಲಿ ಬಂದು ನಮ್ಮ ಜಾಗದಲ್ಲಿ ಬಂದು ಹೊಡೆದಿರೋದು ಅಷ್ಟು ಜಲ್ದಿ ಎಲ್ಲಿ ಓಡೋಬೇಕಾಗುತ್ತೆ ಅವರು? ನಮ್ಮ ಬೌಂಡ್ರಿ ಫಿಕ್ಸ್ ಮಾಡಿಕೊಂಡು ಬೌಂಡ್ರಿನಲ್ಲಿ ಸೆಕ್ಯೂರಿಟಿ ಹಾಕಿ ಆ ಏರಿಯಾದಲ್ಲಿ ಹುಡುಕಾಡಿದ್ರೆ ಏರಿಯಾದಲ್ಲೇ ಸಿಕ್ಕೋರಿರೋರು, ಅಲ್ಲೇ ಸಿಕ್ಕಿರೋರು ಅವರು. ಇವರೇ ಈ ಫ್ರೀಯಾಗಿ ಬಿಟ್ಟವರು ಆ ಕಡೆ ಹೋಗಿರ್ತಾರೆ, ಬೇರೆ ಕಡೆ ಎಲ್ಲಾದ್ರೂ ಬೇರೆ ಕಂಟ್ರಿ ಇದ್ರೆ ಹೋಗಿರ್ತಾರೆ ಅವರು, ಇಲ್ಲ ಅಲ್ಲೇ ಇರ್ಬೋದು. ಇವತ್ತರೆಗೂ ಏನೋ ಮಾಡಿದೆ ಅದೋ ಮಾಡ್ಬಿಡ್ತೀವಿ, ನೀರು ನಿಲ್ಸಕ್ಕಾಗುತ್ತೆ? ಅದು ನಿಲ್ಸಕ್ಕಾಗಲ್ಲ. ಅದು ನೀರು ನಿಲ್ಸ್ಬೋದು, ಒಂದು ಲಿಮಿಟ್ವರೆಗೂ ನಿಲ್ಸ್ಬೋದು. ಜಾಸ್ತಿ ಬಂದ್ಬಿಟ್ರೆ ಬೀಳಲೇಬೇಕಾಗುತ್ತೆ. ಅಲ್ಲಿ ಯಾವಾಗಲೂ ಐಸ್ ಕರಗಿ ನೀರು ಬರ್ತಾ ಇರುತ್ತೆ, ನೀರು ನಿಲ್ಲಿಸ್ತೀವಿ ಅಂತ ಜನಗಳನ್ನ ಮಾಡ್ಸೋದು. ಇಲ್ಲ ಡ್ಯಾಮ್ ಕಟ್ಟಬೇಕಂದ್ರೆ 20-30 ವರ್ಷ ಆಗುತ್ತೆ ನಮಗೆ. ಅದನ್ನು ಟೋಟ್ಲಾಗಿ ನಿಲ್ಲಿಸ್ಬೇಕಂದ್ರೆ 20-30 ವರ್ಷ ಆಗುತ್ತೆ ನಮ್ಮ ಸಿಂಧೂ ನದಿ ನಿಲ್ಲಿಸ್ಬೇಕಂದ್ರೆ. ಅದೆಲ್ಲ ಆಗುವಂಥ ಕೆಲಸ ಅಲ್ಲ. ಅದು ಆಟೋಮೆಟಿಕ್ ಆಗಿ ಅದು ನೀರು ಹೋಗ್ತದೆ. ಅದನ್ನ ಈ ಕಡೆ ತಿರುಗಿಸ್ಬೇಕು ಅಂತ ಹೇಳಿದ್ರೆ ಅದು ಒಂದು ಲಕ್ಷಾಂತರ ಕೋಟಿ ಖರ್ಚಾಗುತ್ತೆ. ತಿರುಗಿಸ್ಬೇಕಂದ್ರೆ ತುಂಬ ಇದಾಗುತ್ತೆ. ಅದಕ್ಕೆಲ್ಲ ಅದೆಲ್ಲ ಆಗೋದಿಲ್ಲ. ಸುಮ್ಮನೆ ನೀರು ನಿಲ್ಲಿಸ್ಬಿಡ್ತೀವಿ, ಅವ್ರಿಗೆ ಬೇರೆ ಎಲ್ಲ ನಿಲ್ಲಿಸ್ಬಿಡ್ತೀವಿ, ಅದು ಇದು ಅಂತ ಹೇಳ್ತಾರೆ, ಅಷ್ಟೆಲ್ಲ ಹೇಳ್ತಾರೆ. ಇವತ್ತು ಪಾಕಿಸ್ತಾನಕ್ಕೆ ಹೋಗೋದು ಮೆಡಿಸಿನ್ ಎಲ್ಲ ಬಂದ್ಬಿಟ್ಟು ನಮ್ಮ ಇಂಡಿಯಾಯಿಂದಲೇ 90% ಮೆಡಿಸಿನ್ ಹೋಗೋದು. ನಿಲ್ಸಕ್ಕೆ ಇಲ್ಲಿ ಮೆಡಿಸಿನ್ ನೋಡೋಣ.
ಎಲ್ಲ ನಿಲ್ಸಿದ್ರಂತೆ ಸರ್.
ಒಂದು 2 ದಿವಸ 3 ದಿವಸ ಮೆಡಿಸಿನ್ ನಿಂತೋಗ್ಬಿಟ್ರೆ ಪಾಕಿಸ್ತಾನ ಅರ್ಧ ಜನ ಸತ್ತೋಗ್ಬಿಡ್ತಾರೆ ಮೆಡಿಸಿನ್ ನಿಲ್ಲಿಸಿದ್ರೆ. ಇವ್ರಿಗಿಲ್ಲ, ಇವರು ಏನೋ ಇವ್ರದ್ದು ಸುಮ್ಮನೆ ಈ ಜನಗಳೇನೋ ಯಾಮಾರ್ಸೋಕ್ಕೆ ಇದು ಮಾಡ್ತಾ ಇದ್ದಾರೆ ಅಷ್ಟೇ. ಮಾಡೋರು ಇಷ್ಟೊತ್ತು ಮಾಡಬೇಕಾಗಿತ್ತು, ಇಷ್ಟು ದಿನ ಬೇಕಾಗಿತ್ತಾ? ಒಂದು ಗೌರ್ಮೆಂಟು ಕ್ಯಾಬಿನೆಟ್ ತೀರ್ಮಾನ ತಗೊಳಕ್ಕೆ ಏನಾದ್ರು ಒಂದು ತೀರ್ಮಾನ ಇಷ್ಟು ದಿವಸ ಬೇಕಾಗಿತ್ತಾ? ಬೇಕಾಗಿರಲಿಲ್ಲ. ಸುಮ್ಮನೆ ಏನೋ ಹೇಳ್ಬೇಕು.
ಇಸ್ರೇಲ್ ಒಂದೇ ದಿವಸ.
ಇಷ್ಟೇ ಇಷ್ಟು ಕಂಟ್ರಿ ಅದು. ಪಾಪ್ಯುಲೇಷನ್ ಬಂದ್ಬಿಟ್ಟು ನಮ್ಮ ಕೋಲಾರ ಅಷ್ಟು ಇರುತ್ತೆ ಪಾಪ್ಯುಲೇಷನ್ ಅಷ್ಟೇ ಅವರು. ಕೋಲಾರ ಅಷ್ಟು ಇಲ್ಲ ಏನೋ ಪಾಪ್ಯುಲೇಷನ್ ಅವರು, ಕೋಲಾರ ಜಿಲ್ಲೆ ಅಷ್ಟು ಪಾಪ್ಯುಲೇಷನ್ ಇಲ್ವೇನೋ ಅವರು. ಹೆಂಗೆ ಹೊಡೆದು ಏನೇನು ಮಾಡಿದ್ರು ಬಿಟ್ರು ಅವರು? ಅಮೇರಿಕ ಅವ್ರು ಹೇಳಿದ್ರು ಬಿಟ್ಟಿಲ್ಲ.